ಮೂಲ ನಕ್ಷತ್ರದಲ್ಲಿ ಜನಿಸಿದ ಕನ್ಯೆಯನ್ನು ವಿವಾಹವಾಗಲು ಅಥವಾ ವಿವಾಹ ಮಾಡಿಸಲು ನೀವು ಹಿಂಜರಿಯುತ್ತಿದ್ದೀರಾ? ಖಂಡಿತ ತಪ್ಪು. ಒಂದು ವೇಳೆ ಮೂಲ ನಕ್ಷತ್ರದಲ್ಲಿ ಹುಟ್ಟಿದವರ ಜಾತಕದಲ್ಲಿ ದೋಷಗಳು ಮತ್ತು ನಕ್ಷತ್ರದ ದೋಷಗಳು ಇದ್ದಾಗ ಅದರಿಂದ ಪರಿಹಾರವನ್ನು ಹೇಗೆ ಮಾಡಿಸಿಕೊಳ್ಳಬಹುದು ಮತ್ತು ಯೋಗ ಯೋಗ ಶಾಂತಿ ಪರಿಹಾರಗಳು ಮಾಡುವುದರಿಂದ ಆಗುವಂತಹ ಅದ್ಭುತ ಲಾಭಗಳು ಎಲ್ಲವನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೀವು ಯಾವ ಊರಿನಿಂದ ವಿಡಿಯೋಗಳನ್ನ ನೋಡ್ತಾ ಇದ್ದೀರಂತ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಒಳ್ಳೆಯದಾಗಲಿ ಅಂತ ಪ್ರತಿ ಕಮೆಂಟಿಗೂ ರಿಪ್ಲೈ ಮಾಡ್ತೀವಿ. ಹಾಗೂ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಸಾವಿರಾರು ಜನರ ಪ್ರಶ್ನೆ, ಬಹಳ ಜನರು ಈ ಪ್ರಶ್ನೆ ಮಾಡ್ತಾರೆ, ನನ್ನ ಮಗಳು ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ದಾಳೆ, ಅವಳಿಗೆ ಮದುವೆಯಾಗುವುದಿಲ್ವಾ ಅಂತ ಕೇಳ್ತಾರೆ. ನಕ್ಷತ್ರ ಜನನ ದೋಷ ವಿಚಾರಕ್ಕೆ ಬಂದರೆ ಮೂಲ ನಕ್ಷತ್ರದಲ್ಲಿ ಹುಟ್ಟಿದ ಗಂಡು ಮಕ್ಕಳಿಗೂ ಹೆಣ್ಣು ಮಕ್ಕಳಿಗೂ ಇಬ್ಬರಿಗೂ ಬರುತ್ತದೆ. ಆದರೆ ಗಂಡು ಮಕ್ಕಳ ಪೋಷಕರಿದ್ದರೆ ನೆನಪಿಟ್ಟುಕೊಳ್ಳಿ, ಯಾವ ಕಾರಣಕ್ಕೂ ಮೂಲ ನಕ್ಷತ್ರದ ಹೆಣ್ಣು ಮಕ್ಕಳನ್ನು ಕಡೆಗಣಿಸಬೇಡಿ, ದೋಷಣೆ ಮಾಡಬೇಡಿ. ಕೇವಲ ಜನನ ಕಾಲದ ನಕ್ಷತ್ರದ ಆಧಾರದಲ್ಲಿ ಇಡೀ ಜೀವನವನ್ನು ಹಾಗೂ ಅದೃಷ್ಟವನ್ನು ನಿರ್ಧರಿಸಲು ಸಾಧ್ಯವಿಲ್ಲ. ಈ ನಕ್ಷತ್ರದ ಕಾರಣಕ್ಕೆ ಸ್ವಲ್ಪ ಮಟ್ಟಿಗೆ ದೋಷ ಬರಬಹುದೇ ಹೊರತು ಇಡೀ ಜೀವನ ನಿರ್ಧರಿಸುವಂತಹ ಪ್ರಭಾವ ಬೀರುವುದಿಲ್ಲ. ಮೂಲ ನಕ್ಷತ್ರಕ್ಕೂ ಮೊದಲು ಬರುವುದು ಜ್ಯೇಷ್ಠ ನಕ್ಷತ್ರ. ಈ ನಕ್ಷತ್ರದ ಕೊನೆಯ ಭಾಗದಲ್ಲಿ ಇಪ್ಪತ್ನಾಲ್ಕು ನಿಮಿಷದಲ್ಲಿ ಹುಟ್ಟಿದರೆ ಅಥವಾ ಮೂಲ ನಕ್ಷತ್ರದ ಆರಂಭದಲ್ಲಿ ಇಪ್ಪತ್ನಾಲ್ಕು ನಿಮಿಷದಲ್ಲಿ ಜನಿಸಿದರೆ ಇದನ್ನು ಅಭುಕ್ತಿ ಮೂಲ ಎಂದು ಕರೆಯುತ್ತಾರೆ. ಈ ಹೆಣ್ಣು ಮಕ್ಕಳನ್ನು ಮದುವೆಯಾಗುವುದರಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ. ಮೂಲ ನಕ್ಷತ್ರದ ಲೋಕವಾಸ ಫಲ ಹೇಗಿರುತ್ತದೆ ಅಂದರೆ ಆಷಾಢ, ಭಾದ್ರಪದ ಹಾಗೂ ಆಶ್ವೀಜ ಮಾಸದಲ್ಲಿ ವೃಷಭ, ಸಿಂಹ, ವೃಶ್ಚಿಕ ಅಥವಾ ಕುಂಭ ಲಗ್ನದಲ್ಲಿ ಜನಿಸಿದ ಮೂಲ ನಕ್ಷತ್ರದವರಿಗೆ ರಾಜ್ಯ ಪ್ರಾಪ್ತಿ ಆಗುತ್ತದೆ. ಇನ್ನು ಇದು ಸರಸ್ವತಿ ದೇವಿಯ ನಕ್ಷತ್ರ. ಈಗ ತಿಳಿಸಿದ ಮಾಸ ಲಗ್ನದಲ್ಲಿ ಜನಿಸಿದ ಮೂಲ ನಕ್ಷತ್ರದವರಿಗೆ ಯಾವ ದೋಷವೂ ಇರುವುದಿಲ್ಲ. ಇಂತಹ ಹೆಣ್ಣು ಮಕ್ಕಳನ್ನು ಮದುವೆಯಾದರೆ ಯಾವುದೇ ತೊಂದರೆಗಳಿಲ್ಲ. ಸದಾಕಾಲ ಧನ ಪ್ರಾಪ್ತಿಯಾಗುತ್ತದೆ. ಚೈತ್ರ, ಶ್ರಾವಣ, ಕಾರ್ತಿಕೇಯ, ಪುಷ್ಯ ಮಾಸಗಳಲ್ಲಿ ಮೇಷ, ಕರ್ಕಟಕ, ಧನುಸ, ಮಕರ ಲಗ್ನಗಳಲ್ಲಿ ಜನಿಸಿದ ಮೂಲ ನಕ್ಷತ್ರದವರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಆಗುತ್ತವೆ. ಈ ಮಾಸ ಹಾಗೂ ಲಗ್ನಗಳಲ್ಲಿ ಜನಿಸಿದ ಮೂಲ ನಕ್ಷತ್ರದವರು ಜ್ಯೋತಿಷ್ಯಗಳಲ್ಲಿ ತಮ್ಮ ಜಾತಕವನ್ನು ತೋರಿಸಿ ಸುಲಭ ಪರಿಹಾರವನ್ನು ಪಡೆದುಕೊಳ್ಳಬಹುದು. ವೈಶಾಖ, ಜ್ಯೇಷ್ಠ, ಮಾರ್ಗಶಿರ, ಫಾಲ್ಗುಣ ಮಾಸಗಳಲ್ಲಿ ಮಿಥುನ, ಕನ್ಯೆ, ತುಲ ಅಥವಾ ಮೀನ ಲಗ್ನದಲ್ಲಿ ಜನಿಸಿದ ಮೂಲ ನಕ್ಷತ್ರದವರಿಗೆ ವಿಶೇಷವಾದ ಅನುಕೂಲಗಳು ಆಗುತ್ತವೆ. ಸದಾಕಾಲ ಧನ ಪ್ರಾಪ್ತಿಯಾಗುತ್ತದೆ. ಸಂಪೂರ್ಣ ವಿದ್ಯಾವಂತರಾಗಿರುತ್ತಾರೆ, ಯಾವುದೇ ದೋಷವಿಲ್ಲ. ಆದರೂ ನವಗ್ರಹ ನಕ್ಷತ್ರ ಶಾಂತಿ ಮಾಡಿಸಿಕೊಳ್ಳುವುದು ಉತ್ತಮವಾಗಿರುತ್ತದೆ. ಮೂಲ ನಕ್ಷತ್ರದಲ್ಲಿ ಜನಿಸಿದವರಿಗೆ ವಿವಾಹ ದೋಷ ಇರುತ್ತದಾ ಅಂತ ಕೇಳಬಹುದು. ಮೂಲ ನಕ್ಷತ್ರದಲ್ಲಿ ಜನಿಸಿದ ಮಕ್ಕಳಿಗೆ ಯಾವ ರೀತಿ ಸಮಸ್ಯೆ ಆಗುತ್ತೆ ಅಂದರೆ, ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಅಥವಾ ತೊಂದರೆಗಳು ಕಾಣಿಸಿಕೊಳ್ಳಬಹುದು. ಜೀವನ ಪೂರ್ತಿ ಒಂದಲ್ಲ ಒಂದು ಸಮಸ್ಯೆ ಕಾಡುತ್ತಿರುತ್ತದೆ. ಮೂಲ ನಕ್ಷತ್ರದ ಒಂದನೇ ಪಾದದಲ್ಲಿ ಜನಿಸಿದವರಿಗೆ ಒಂದು ಸ್ವಲ್ಪ ದೋಷ ಇರುತ್ತೆ, ಅಂದರೆ ತಂದೆಗೆ ದೋಷ ಬರಬಹುದು. ಮತ್ತು ಎರಡನೇ ಪಾದದವರಾದರೆ ತಾಯಿಗೆ ದೋಷ. ಮೂರನೇ ಪಾದದಲ್ಲಿ ಜನಿಸಿದವರು ಬಹಳ ಕಷ್ಟ ಅನುಭವಿಸುತ್ತಾರೆ. ನಾಲ್ಕನೇ ಪಾದಕ್ಕೆ ಯಾವುದೇ ದೋಷ ಇರುವುದಿಲ್ಲ, ಏನು ಭಯಪಡುವ ಅಗತ್ಯ ಇಲ್ಲ. ನಿಮ್ಮ ಮಕ್ಕಳದ್ದು, ಸ್ನೇಹಿತರದ್ದು, ಸಂಬಂಧಿಗಳದ್ದು, ಹೀಗೆ ಯಾರದ್ದೇ ಮೂಲ ನಕ್ಷತ್ರವಾದರೂ ಅವರಿಗೆ ನಾವು ತಿಳಿಸುವ ಈ ವಿಡಿಯೋನ ಶೇರ್ ಮಾಡಿ. ಮದುವೆಗೆ ಸಂಬಂಧಿಸಿದ ತೊಂದರೆಗಳು ಆಗುತ್ತಿದ್ದಲ್ಲಿ ಸ್ವಯಂ ಪಾರ್ವತಿ ಜಪ ಮಾಡಬೇಕು. ಪಾರ್ವತಿ ಮಂತ್ರ ಹೀಗಿದೆ: ಓಂ ಹ್ರೀಂ ಯೋಗಿನಿ ಯೋಗಿನಿ ಯೋಗೇಶ್ವರಿ ಯೋಗೇಶ್ವರಿ ಯೋಗ ಭಯಂಕರಿ ಸಕಲ ಸ್ಥಾವರಸ್ಯ ಜಂಗಮ ಮುಖ ಹೃದಯಂ ಮಮ ವಶಂ ಆಕರ್ಷಯ ಆಕರ್ಷಯ. ಈ ಮಂತ್ರವನ್ನು ನಿತ್ಯ ಜಪ ಮಾಡಿದರೆ ಎಷ್ಟು ದೊಡ್ಡ ಸಮಸ್ಯೆ ಇದ್ದರೂ ನಿವಾರಣೆ ಆಗುತ್ತದೆ, ಶೀಘ್ರ ವಿವಾಹವಾಗುತ್ತದೆ. ನಿಮ್ಮ ಜೀವನದ ಇನ್ಯಾವುದೇ ಸಮಸ್ಯೆಗಳು ಮೂಲ ನಕ್ಷತ್ರಕ್ಕೆ ಸಂಬಂಧಿಸಪಡಬಹುದು ಅಥವಾ ಇನ್ಯಾವುದಾದರೂ ತೊಂದರೆಗಳಿಂದ ಬಳಲುತ್ತಿದ್ದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಸಕಲ ಸಮಸ್ಯೆಗೂ ಪರಿಹಾರವನ್ನು ತಿಳಿಸ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದ.